Dharmasthala ದ ವಿರುದ್ಧವಾಗಿ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಸೌಜನ್ಯಗಾಗಿ ನ್ಯಾಯ ಅನ್ನೋ ಹೋರಾಟದ ದಿಕ್ಕು ತಪ್ತಾ ಇದೆ. ಅನೇಕ ಸುಳ್ಳು ಕತೆಗಳು, ಸುಳ್ಳು ಕ್ಯಾರೆಕ್ಟರ್ಗಳು ಈ ಪ್ರಕರಣದ ಜೊತೆಯಲ್ಲಿ ತಳಕು ಹಾಕೊಳ್ತಾ ಇದೆ. ಹೀಗೊಂದು ವಾದವನ್ನ republic kannada ಬಹುಶಃ dharmasthala ದಲ್ಲಿ SIT ಉತ್ಖನನ ಪ್ರಾರಂಭವಾದ ದಿನದಿಂದಲೂ ಕೂಡ ಹೇಳ್ಕೊಂಡು ಬಂದಿತ್ತು. ಆದ್ರೆ ಅನೇಕರ ಆಕ್ಷೇಪ ಇತ್ತು, SIT ಹೇಳಿಲ್ಲ, ಪೊಲೀಸರು ಹೇಳಿಲ್ಲ, ಸರ್ಕಾರ ಹೇಳಿಲ್ಲ, ನೀವ್ ಯಾಕೆ ಷಡ್ಯಂತ್ರ ಅನ್ನೋ ಪದವನ್ನ ಬಳಕೆ ಮಾಡ್ತಿದ್ದೀರಿ, ಯಾಕೆ ಸುಳ್ಳು ಕತೆ ಅಂತ ಹೇಳಿ ನೀವು ನಿಮ್ಮ ಸುದ್ದಿಗಳಲ್ಲಿ ಪ್ರಸಾರ ಮಾಡ್ತಿದ್ದೀರಿ ಅನ್ನೋ ಪ್ರಶ್ನೆ ಇತ್ತು. ಆದ್ರೆ ಮೊನ್ನೆ ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ಪ್ರತಿವಾದದ ಸಂದರ್ಭದಲ್ಲಿ ಖುದ್ದು ಸರ್ಕಾರದ ಪರವಾದ ವಕೀಲರೇ ಹೇಳ್ಬಿಟ್ಟಿದ್ದಾರೆ, dharmasthala ದ ವಿರುದ್ಧವಾಗಿ ಷಡ್ಯಂತ್ರ ನಡೆದಿದೆ ಅನ್ನೋದಕ್ಕೆ ಪೂರಕವಾದ ಸಾಕ್ಷ್ಯಗಳು SIT ತನಿಖೆಯ ಭಾಗದಲ್ಲಿ ಲಭ್ಯವಾಗಿದೆ ಅಂತ. ಅಲ್ಲಿಗೆ ಎಲ್ಲವೂ ಕೂಡ ಕ್ಲಿಯರ್ ಆಗೋಯ್ತಾ? dharmasthala ದ ಮೇಲೆ ಮಾಡಲಾಗ್ತಾ ಇದ್ದ ಆರೋಪಗಳು, ಆ ಕ್ಷೇತ್ರದ ಪ್ರಮುಖರ ವಿರುದ್ಧ ಹೊರಿಸಲಾಗ್ತಾ ಇದ್ದ ಕಳಂಕಗಳು ಎಲ್ಲವೂ ಕೂಡ ಸಾಫ್ ಆಗೋಯ್ತಾ? ಹಾಗಾದ್ರೆ ಸೌಜನ್ಯಗೆ ನ್ಯಾಯ ಸಿಕ್ತಾ ಅಥವಾ ಸಿಗೋದು ಇನ್ನೂ ದೂರ ಆಯ್ತಾ? ಈ ಕಳಂಕವನ್ನ ಹೊರಿಸ್ತಾ ಇದ್ದವರೆಲ್ಲರ ಮುಖವಾಡ ಬಯಲಾಗ್ ಹೋಯ್ತಾ? ಇಂಥ ಅನೇಕ ಪ್ರಶ್ನೆಗಳಿಗೆ ಈಗಲೂ ಕೂಡ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಹೀಗಾಗಿ ಇವತ್ತಿನ Mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಈ SIT ರಚನೆಗೆ ಸ್ವಲ್ಪ ದಿನ ಮುಂಚೆ, ಅಂದ್ರೆ ಈ AI ವಿಡಿಯೋಗಳ ಹಾವಳಿ ಪ್ರಾರಂಭ ಆಗಿ ಜನರೆಲ್ಲರೂ ಕೂಡ ಇಲ್ಲಿ ಏನೋ ನಡೆದಿದೆ ಅನ್ನೋ ಅನುಮಾನಕ್ಕೆ ಒಳಗಾಗೋಕೆ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೂ ಏನೆಲ್ಲ ಆಯ್ತು, ಏನೆಲ್ಲ ಆಗೋದು ಬಾಕಿ ಇದೆ, ಯಾವೆಲ್ಲ ಅನುಮಾನಗಳಿಗೆ ಉತ್ತರ ಸಿಕ್ತು, ಯಾವೆಲ್ಲ ಅನುಮಾನಗಳು ಅನುಮಾನವಾಗಿ ಉಳಿದಿದೆ, ಇದೆಲ್ಲವನ್ನ ಮತ್ತೊಮ್ಮೆ ಮೆಲುಕು ಹಾಕೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಇಬ್ಬರು ಪತ್ರಕರ್ತರು ಕೀರ್ತಿ ಶಂಕರ್ ಘಟ್ಟ ಹಾಗೆ vasanth giliyar ಇದ್ದಾರೆ. ನಮಸ್ಕಾರ, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಎಂದಿನಂತೆ ನಮ್ಮ ಮೆಗಾ debate ನಲ್ಲಿ ನಮ್ಮ ಜೊತೆಯಲ್ಲಿ ಆಡಿಯನ್ಸ್ ಕೂಡ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. vasanth giliyar ಅವರೇ, ಷಡ್ಯಂತ್ರ ಈ ಪದ ಬಳಕೆ ಬಗ್ಗೆನೆ ಬಹಳಷ್ಟು ಆಕ್ಷೇಪ ಆಯ್ತು. ಷಡ್ಯಂತ್ರ ಅಂತ ಹೇಳೋ ಮೂಲಕ ಸೌಜನ್ಯ ನ್ಯಾಯವನ್ನ ತಿರಸ್ಕರಿಸ್ತಾ ಇದ್ದೀರಿ, ಅತ್ಯಾಚಾರಿಗಳ ಪರವಾಗಿ ನಿಲ್ತಾ ಇದ್ದೀರಿ, ಷಡ್ಯಂತ್ರ ಅಂತ ಹೇಳೋ ಮೂಲಕ ಇಡೀ ಒಂದು ಹೋರಾಟವನ್ನೇ ನೀವು ಅಪಖ್ಯಾತಿಗೆ ಒಳಪಡಿಸೋ ಪ್ರಯತ್ನ ಮಾಡ್ತಿದ್ದೀರಿ ಅಂತ ಹೇಳಿ. ಆದ್ರೆ ಈಗ ಹೇಳಿರೋದು ಸರ್ಕಾರದ ಪರವಾದ ವಕೀಲರು, ಏನ್ ಹೇಳ್ತೀರಿ?
ಸರ್ಕಾರದ ಪರವಾದ ವಕೀಲರಷ್ಟೇ ಅಲ್ಲ, ಸರ್ಕಾರದ ಭಾಗವಾಗಿರುವಂತಹ ರಾಜ್ಯದ ಉಪಮುಖ್ಯಮಂತ್ರಿಗಳ ಆರಂಭಿಕ ದಿನದಲ್ಲಿ ಇದೊಂದು ಷಡ್ಯಂತ್ರ ಅನ್ನೋದನ್ನ ಹೇಳಿದ್ದಾರೆ. ಈಗ ಅದಕ್ಕೊಂದು ಅಧಿಕೃತೆಯ ಮುದ್ರೆ ಬಿದ್ದಿದೆ. ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರೇ ಹೈಕೋರ್ಟ್ನಲ್ಲೇ ಹೇಳಿದ್ದಾರೆ. ಹಾಗಾಗಿ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. SIT ಸಲ್ಲಿಸುವಂತಹ ಚಾರ್ಜ್ ಶೀಟಿನ ಮೇಲೆ ನಮ್ಮೆಲ್ಲರ ನಿರೀಕ್ಷೆ ಇದೆ. ಮತ್ತೆ ಜೈಲಿಗೆ ಇವರೆಲ್ಲ ಪರೇಡ್ ಹೊರಡ್ತಾರೆ ಸದ್ಯದಲ್ಲೇ. ವಿಜಯದಶಮಿಯ ಒಳಗಡೆ ಮಹಿಷಮರ್ದನ ಆಗ್ತದೆ ಅನ್ನುವ ವಿಶ್ವಾಸ ನನಗಿದೆ.
ಕೀರ್ತಿ ಅವರೇ, ನೀವು ಈ ಷಡ್ಯಂತ್ರ ಅನ್ನೋ ಪದ ಬಳಕೆಯನ್ನ ಬಹುಶಃ SIT ರಚನೆಗೆ ಮುಂಚೆ ಅಥವಾ ಮಾಧ್ಯಮಗಳಲ್ಲಿ ಮತ್ತೊಮ್ಮೆ dharmasthala ದ ವಿಚಾರವನ್ನು ಪ್ರಸಾರ ಮಾಡ್ಲಿಕ್ಕೆ ಮುಂಚೆಯಿಂದಲೂ ಕೂಡ ಹೇಳ್ತಾ ಬಂದಿದ್ರಿ. ಷಡ್ಯಂತ್ರ ಅನ್ಸಿದ್ದು ಯಾವುದು, ಯಾಕೆ?
ಇಲ್ಲ ಅಂದ್ರೆ ಇವ್ರ ಉದ್ದೇಶ 6 ತಿಂಗಳ ಕೆಳಗಡೆ ಏನು ಮೊಹಮ್ಮದ್ ಸಮೀರ್ನ ಒಂದು ವಿಡಿಯೋ ಇಂದ ಸ್ಟಾರ್ಟ್ ಆಯ್ತಿದ್ದು. ಆ ವಿಡಿಯೋ ಸ್ಟಾರ್ಟ್ ಆದಾಗ ಅಲ್ಲಿ ಯಾವುದೇ ಸಾಕ್ಷಿಗಳನ್ನ ವಿಡಿಯೋದಲ್ಲಿ ಕೊಟ್ಟಿರಲಿಲ್ಲ. ಬರೀ AI ಮುಖಾಂತರ ಜನರನ್ನು ನಂಬಿಸುವ ಮೊದಲ ವಿಡಿಯೋ ನಾನು ಹೇಳ್ತಾರೆ dharmasthala ಹಾರರ್ ಅಂತ ಫಸ್ಟ್ ವಿಡಿಯೋ ಏನ್ ಬಂತು, ಆ ವಿಡಿಯೋ ಬಂದಾಗ ಜನ ಹೆಂಗೆ ಅಂತಂದ್ರೆ ಯಾವ ಲೆವೆಲ್ ಮಬ್ಬಾಗಿದ್ರು ಅಂತಂದ್ರೆ ಅದನ್ನೊಂದು ಸಿನಿಮಾ ತರ ನೋಡಿದ್ರು. ಅಲ್ಲಿ ಡಿಸ್ಕ್ಲೈಮರ್ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ, ಸಿನಿಮಾ ತರ ಅದು ನೋಡಿದ್ರಷ್ಟೇ. ನಾವು ಹೇಳಿದ್ವಿ, ದಾಖಲೆಗಳನ್ನ ಇಟ್ಟು ಹೇಳಿದ್ವಿ, ಅದು ಹಾಗಲ್ಲ, ಇಲ್ಲಿದೆ ನೋಡಿ, ಇದು ಸಿಬಿಐ ಕೋರ್ಟ್ ಇರ್ಬೋದು, ಸಿಐಡಿ ಕೋರ್ಟ್ ನ ಫೈನಲ್ ವರ್ಡಿಕ್ಟ್ ಇರ್ಬೋದು, ಚಾರ್ಜ್ ಶೀಟ್ ಇರ್ಬೋದು, ಕಂಪ್ಲೇಂಟ್ ಕಾಪಿ ಇರ್ಬೋದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರ್ಬೋದು, FSL report ಇರ್ಬೋದು, ಇದೆಲ್ಲ ಹಿಂಗಿದೆ ಅಂದ್ರೆ ಜನ ನಮ್ಮನ್ನ ನಂಬಲಿಕ್ಕೆ ರೆಡಿ ಇರ್ತಿರ್ಲಿಲ್ಲ. ಬಟ್ ನಮಗ್ ಷಡ್ಯಂತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದ್ ಯಾವಾಗ? ಇದು 13 ವರ್ಷದಿಂದ ಸೌಜನ್ಯ ಹೆಸರಿನಲ್ಲಿ ನ್ಯಾಯ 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 ಅನ್ಕೊಂಡು ಇವ್ರು ಯಾವತ್ತೂ ಕೋರ್ಟ್ಗೆ ಹೋಗದೇನೆ, ಕೋರ್ಟ್ನ ಕಣ್ ತಪ್ಪಿಸಿ ಬರೀ ಜನರೆದುರುಗಡೆ ಇವರು ನ್ಯಾಯ ನ್ಯಾಯ ಹೆಂಗ್ ಸಿಗಕ್ ಸಾಧ್ಯ? ಇದು ಸಾಧ್ಯ ಇಲ್ಲ. ಇವರು ಸೌಜನ್ಯ ಸಾವಿನ ಹೆಸರಿನಲ್ಲಿ ಆಕೆಯ ಶೋಲ್ಡರ್ ಮೇಲೆ ಗನ್ನಿಟ್ಟು ಅದನ್ನ dharmasthala ದ ಕಡೆಗೆ ತಿರುಗಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅಂಡ್ ಮೋರ್ ಓವರ್, ಯಾವಾಗ ಇದಕ್ಕೆ ಮ್ಯಾಜಿಕ್ ಅಜ್ಜಿ ಎಂಟ್ರಿ ಆಯ್ತು, ಯಾವಾಗ ಇದಕ್ಕೆ ಬುರುಡೆ ಗ್ಯಾಂಗ್ ನ ಎಂಟ್ರಿ ಆಯ್ತು, ಅವಾಗ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಯ್ತು ಇವರಿಗೆ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ ಅಲ್ಲ, ಇವರಿಗೆ ಸ್ಪಷ್ಟವಾಗಿ dharmasthala ವನ್ನು ಟಾರ್ಗೆಟ್ ಮಾಡಬೇಕು ಅಂತ. ನಿಮ್ಗೆ ನೆನಪಿರ್ಲಿ, ಮೊದಲನೇ ವಿಡಿಯೋದಲ್ಲಿ, ಧರ್ಮಸ್ಥಳ ಹಾರರ್ ಅನ್ನೋ ವಿಡಿಯೋದಲ್ಲಿ ಸಮೀರ್ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ, ನಮ್ಮ ಉದ್ದೇಶ ಸೌಜನ್ಯಗೆ ನ್ಯಾಯ ಕೊಡಿಸೋದು ಅಂತ. ಕೊನೆಯ ವಿಡಿಯೋಗೆ ಬರ್ಬೇಕಾದ್ರೆ ಹೇಳ್ತಾನೆ, ನಮ್ಮ ಉದ್ದೇಶ ಆ ನಕಲಿ ದೇವಮಾನವನ್ನ ಕೆಳಗಡೆ ಇಳಿಸೋದು ಅಂತ. ಇಲ್ಲಿಂದ ಇಲ್ಲಿಗೆ ಬರೋದ್ರೊಳಗಡೆ ಅವರ ಎಲ್ಲ ಸ್ಟ್ರಾಟಜಿ, ನಾನು ಅದಕ್ಕೆ ಹೇಳಿದ್ದು, ಯಾವಾಗ ನಮಗೆ SIT ಇಂದ ಮಧ್ಯಂತರ ಆದೇಶ ಬಂದಿರಲಿಲ್ಲ, ಮಧ್ಯಂತರ ವರದಿಗಳು ಬಂದಿರಲಿಲ್ಲ, ಏನಿಲ್ಲ. ಆದ್ರೆ ಯಾವಾಗ ಜಗದೀಶ್ ಕುಮಾರ್ ಅವರು ಮೊನ್ನೆ ಕೋರ್ಟ್ ಅಲ್ಲಿ there is a conspiracy ಅಂದ್ರಲ್ಲ, ಅವಾಗ ನಮ್ಗೆ ಅನಿಸ್ತು, ಎಸ್, ಇಷ್ಟು ದಿನ ನಾವು ಹೇಳ್ಕೊಂಡ್ ಬಂದಿದ್ದಕ್ಕೆ ಈಗ ಸರ್ಕಾರವೇ ಇದನ್ನ ಒಪ್ಕೋತಲ್ಲ ಅಂತ ಒಂದು ಸಮಾಧಾನ ಅಂತೂ ಇದೆ ನಮ್ಗೆ.
ಒಂದು ನಾಲ್ಕು ಭಾಗವಾಗಿ ವಿಂಗಡಿಸಿ ಚರ್ಚೆಯನ್ನು ಮುಂದುವರಿಸ್ತಾ ಹೋಗೋಣ. ಮೊದಲನೇದಾಗಿ ನೀವೇ ಪ್ರಸ್ತಾಪ ಮಾಡಿದ ಹಾಗೆ ಈ AI video ಹೊರಬಿಟ್ಟ ಸಂದರ್ಭ, ಅದಾದ್ಮೇಲೆ ಎಂಟ್ರಿ ಕೊಟ್ಟ ಚಿನ್ನಯ್ಯ, ಅದಾದ್ಮೇಲೆ ಸುಜಾತಾ ಭಟ್ ಅನ್ನೋ ಕ್ಯಾರೆಕ್ಟರು, ನೂರಾರು ಶವಗಳನ್ನ ಹೂತಿಟ್ಟ ಆರೋಪ, ಇದೆಲ್ಲ ಆದ್ಮೇಲೆ ಎಂಟರ್ ಆದ SIT. ನಾನು ಪ್ರಾರಂಭದಲ್ಲೇ ಹೇಳಿದಾಗೆ vasanth giliyar ಅವರೇ, ಈ AI ವಿಡಿಯೋಗೆ ಮುಂಚೆ ಇದ್ದ ಸೌಜನ್ಯ ಹೋರಾಟಕ್ಕೂ AI video ಬಂದ ನಂತರದ ಸೌಜನ್ಯ ಹೋರಾಟಕ್ಕೂ ಏನಾದ್ರೂ ವ್ಯತ್ಯಾಸ ಅಂತ ಹೇಳಿ ಗಮನಿಸಿದ್ರ, ಗಮನಿಸಬೇಕಾ ಜನರೆಲ್ಲರೂ ಕೂಡ ಅಂತ?
ಈಗ ಸೌಜನ್ಯ ಪರವಾದ ಹೋರಾಟವನ್ನ ಇವರು ಮಾಡ್ಲೇ ಇಲ್ಲ, ಇವರು ಸಂತೋಷ್ ರಾವ್ ಪರವಾದಂತ ಹೋರಾಟವನ್ನ ಮಾಡಿರೋದು. ಈಗ ಮೊಹಮ್ಮದ್ ಸಮೀರ್ ಒಂದು ವಿಡಿಯೋ ಬಿಟ್ಟ ನಂತರ ಜನರಲ್ಲಿ ಇಡೀ ಒಂಥರ ದಿಗಿಲಿಗೆ ಬಿದ್ಬಿಟ್ರು, ಏನಪ್ಪಾ ಈ ತರ ಆಗ್ತಾ ಇದೆಯಾ ಇಲ್ಲಿ ಅಂತೇಳಿ. ಅಂದ್ರೆ ಅಲ್ಲಿ ಪೂರ್ತಿ ಸುಳ್ಳುಗಳ ಕತೆಗಳನ್ನ ಕಟ್ಟಿ ಭಾವನಾತ್ಮಕವಾಗಿ ಜನರ ಕಡೆಗೆ ತೂರಿ ಬಿಟ್ಟಿರುವಂತದ್ದು. ನಾವೊಂದು ಸಿನಿಮಾ ನೋಡುವಾಗ ಅದು ಸಿನಿಮಾ ಅಂತ ಗೊತ್ತಿದ್ದೂ ಕೂಡ ನಾವು ಅದನ್ನ ಕಣ್ಣೀರ್ ಹಾಕಿ ಹೊರಗಡೆ ಬರ್ತೀವಿ. ಹೊರಗಡೆ ಬಂದಾಗ ಗೊತ್ತಾಗತ್ತೆ ಇದು ಸಿನಿಮಾ ಅಂತೇಳಿ. ಈ ವಿಡಿಯೋ ನೋಡುವಾಗ ಇದು ಸತ್ಯಕತೆ ಅಂತಾನೆ ಅಂದ್ಕೊಂಡು ನೋಡಿದಾಗ ಜನರ ಮನಸ್ಸಿನಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ಬಹಳ ಗಾಢವಾದ ಪರಿಣಾಮವನ್ನು ಇದು ಬೀರಿತ್ತು. ಇದರ ಉದ್ದೇಶವೇ ಇಡೀ ಪ್ರಕರಣದ ದಿಕ್ಕು ತಪ್ಪಿಸೋದು. ಸೌಜನ್ಯ ಪ್ರಕರಣಕ್ಕೆ ಒಂದು ರೀತಿಯಲ್ಲಿ ತಾರ್ಕಿಕ ಅಂತ್ಯ ಬಂದಿತ್ತು. ಯಾಕಂದ್ರೆ ಹೈಕೋರ್ಟ್ ತನಕ ಅದು ಹೋಗಿತ್ತು, ಸಿಬಿಐ ಮೇಲ್ಮನವಿ ಹಾಕಿತ್ತು, ಅಲ್ಲಿಗೆ ಸೌಜನ್ಯ ಪ್ರಕರಣ ಮುಗಿದಿತ್ತು. ಮತ್ತೆ ಅದನ್ನ ಹೇಗೆ ಎಬ್ಸೋದು ಅನ್ನುವ ಕಾರಣಕ್ಕೆ ಮೊಹಮ್ಮದ್ ಸಮೀರ್ನ ಕರ್ಕೊಂಡು ಬಂದು ವಿಡಿಯೋ ಮಾಡಿಬಿಟ್ರು. ಅದು ಸುಳ್ಳು ಅಂತೇಳಿ ದಾಖಲಾದ ನಂತರ ಮತ್ತೆ ಬುರುಡೆ ಚಿನ್ನಯ್ಯನ್ ಕರ್ಕೊಂಡು ಬಂದ್ರು. ಅನನ್ಯ ಭಟ್ ಅಂತೇಳಿ ಹುಟ್ಟದೇ ಇರುವ ಹೆಣ್ಮಗುವನ್ನ ಹುಟ್ಟಿಸಿ ಸುಜಾತ ಭಟ್ ಎನ್ನುವಂತ ಒಂದು 59 ವರ್ಷದ ಪ್ರಾಯದ ಹೆಂಗಸನ್ನ ಕರ್ಕೊಂಡು ಬಂದು ನನ್ನ ಮಗಳ ಅಸ್ಥಿ ಕೊಡಿ ಅಂತೇಳಿ ಕತೆ ಕಟ್ಟಿದ್ರು. ಈಗ ಅದು ಕೂಡ ಸುಳ್ಳು ಅಂತ ಸಾಬೀತಾದ ಮೇಲೆ ಪುರಂದರಗೌಡ, ವಿಠಲಗೌಡ ಹೊಸ ಸ್ಟೋರಿಯನ್ನು ಶುರು ಮಾಡ್ಕೊಂಡಿದ್ದಾರೆ. ಇದು ಕೂಡ ಸುಳ್ಳು ಅಂತ ಸಾಬೀತಾದ ಮೇಲೆ ಇನ್ನೊಂದು ಹೊಸ ಸ್ಟೋರಿಯನ್ನು ಇವರು ತರ್ತಾರೆ. ಇವರಿಗೆ ಬೇಕಿರೋದು ಸೌಜನ್ಯಳಿಗೆ ನ್ಯಾಯ ಅಲ್ಲ, ಇವರಿಗೆ ಇರೋದು ಟಾರ್ಗೆಟ್ dharmasthala. ಹೆಣದ ಮೇಲೆ ಹಣದ ಬೆಳೆಯನ್ನ ಬೆಳೀತಾ ಇದ್ದಾರೆ. ಸೌಜನ್ಯ ಎನ್ನುವಂತ ನತದೃಷ್ಟ ಹತಭಾಗ್ಯ ಹೆಣ್ಣಿನ ಹೆಸರನ್ನ ಇರಿಸ್ಕೊಂಡು ಇವರು ದಂಧೆ ಮಾಡ್ತಾ ಇದ್ದಾರೆ.
ಕೀರ್ತಿ ಅವರೇ, vasanth giliyar ಅವರೇ ಹೇಳ್ದಾಗೆ ಸಿಬಿಐನಿಂದ ತೀರ್ಪು ಬಂದಾಗ, ಅಂದ್ರೆ ಕೋರ್ಟ್ನಿಂದ ತೀರ್ಪು ಬಂದಾಗ ಹೋಗಿತ್ತು. ಒಂದ್ ಹಂತದಲ್ಲಿ ಫುಲ್ ಸ್ಟಾಪ್ ಬಿದ್ದು ಬಿಡುತ್ತಾ ಸೌಜನ್ಯ ಪ್ರಕರಣಕ್ಕೆ ಅನ್ನೋ ಆತಂಕ ಆಯ್ತು. ಹಾಗಾದ್ರೆ ನ್ಯಾಯ ಸಿಗೋದ್ ಬೇಡವಾ? ಆಕೆಯನ್ನ ಕೊಂದವ್ರು ಯಾರು, ಅತ್ಯಾಚಾರ ಮಾಡಿದವ್ರು ಯಾರು, ಇದಕ್ಕೆ ಉತ್ತರ ಹೇಗ್ ಸಿಗುತ್ತೆ ಅನ್ನೋ ಕನ್ಫ್ಯೂಷನ್ ಇತ್ತು. ನಿಂತು ಹೋಗಬಹುದಾದ ಪ್ರಕರಣಕ್ಕೆ ಮರುಜೀವ ಕೊಟ್ಟದ್ದೇ ಆ AI video. ಆ AI video ಬರದೇ ಹೋಗಿದ್ರೆ ಬಹುಶಃ ಮತ್ತೊಮ್ಮೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೌಜನ್ಯ ವಿಚಾರವಾಗ್ಲಿ, dharmasthala ದಲ್ಲಿ ಆಗಿರಬಹುದಾದ ನೂರಾರು ಹತ್ಯೆ ವಿಚಾರ ಆಗ್ಲಿ ಪ್ರಸ್ತಾಪ ಬರ್ತಾನೆ ಇರ್ಲಿಲ್ಲ. ಅದು ಅಲ್ಲಿಗೆ ನಿಂತು ಹೋಗ್ತಾ ಇತ್ತು. ಆ AI ವಿಡಿಯೋದಿಂದ ಇದೀಗ SIT ರಚನೆ ತನಕ ಹೋಗಿದೆ. ಹೀಗೆ ಆರ್ಗ್ಯೂ ಮಾಡೋರು ಇದ್ದಾರೆ.
SIT ರಚನೆ AI ವಿಡಿಯೋದಿಂದ ಆಗಿದ್ದಲ್ಲ, ಅದನ್ನು ತುಂಬಾ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ಮಹಿಳಾ ಆಯೋಗದವರು ಒಂದು ಪತ್ರ ಬರೆದಿದ್ರು. ಅಂಡ್ ಮೋರ್ ಓವರ್ ಅವನು ನಾನೇ ಜೀವಂತ ಸಾಕ್ಷಿ ಅಂತ ಬಂದಿರೋ ಕಾರಣಕ್ಕೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು. AI ವಿಡಿಯೋದಿಂದ ಕೇಸ್ಗೆ ಜೀವಂತ ಆಯ್ತು ಅಂತ ನ್ಯಾಯ ಸಿಗುತ್ತಾ? AI ವಿಡಿಯೋದಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ?
ಚರ್ಚೆಗಳು ಶುರುವಾಯ್ತು, ಜನರ ಮನಸ್ಸಿನಲ್ಲಿ ಡೌಟ್ ಹೆಚ್ಚಾಯ್ತು.
ಆಯ್ತು, 2024ರ ಜೂನ್ ನಲ್ಲಿ ತೀರ್ಪು ಹೊರಬಂದಾಗ ಇವ್ರಿಗೊಂದು ಅವಕಾಶ ಇತ್ತು. ಏನು ನೋಡಿ, ನ್ಯಾಯ ಸಿಕ್ಲಿಲ್ಲ, ನಾವು ಸುಪ್ರೀಂ ಕೋರ್ಟ್ಗೆ ಒಂದು ರಿಟ್ ಹಾಕ್ತೀವಿ ಅಥವಾ ಸಿಬಿಐಗೆ ಮತ್ತೆ ವಾಪಸ್ ಕೇಳ್ತೀವಿ ಅಂತ. ಇವ್ರು ಹೋಗಲ್ಲ ರೀ, ಇವ್ರು ಹಾದಿ ಬೀದಿಯಲ್ಲಿ ಮತ್ತೆ ಶುರು ಮಾಡ್ತಾರೆ ಪ್ರತಿಭಟನೆಗಳನ್ನ, ಸಮಾರಂಭಗಳನ್ನ, ಏನೇನೋ ಮಾಡಕ್ ಶುರು ಮಾಡ್ತಾರೆ ಇವರು. ಅವಾಗ ಸುಳ್ಯದ ಒಂದು ಹಿಂದೂ ಸಂಘಟನೆ ಸಿಬಿಐಗೆ PIL ಹಾಕುತ್ತೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿ, ನೋಡಿ ಇವರು ಹಾದಿ ಬೀದಿಯಲ್ಲಿ ಸೌಜನ್ಯ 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 ಅಂತಾರೆ, ಕೋರ್ಟ್ ಹೋಗ್ತಾ ಇಲ್ಲ, ಹಾಗಾಗಿ PIL ಹಾಕ್ತೀವಿ, ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಈ ಕೇಸನ್ನ ಮರು ತನಿಖೆ ಮಾಡಿ ಅಂತ. ಅದಕ್ಕೆ ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ನೀವು ಬಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಕ್ ಬರಲ್ಲ, ಈ ತರಹದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳಲ್ಲಿ ಅವರ ತಂದೆ ಅಥವಾ ಅವ್ರ ತಾಯಿ ಬರಬೇಕು ಅಂತ. ಅವಾಗ ಚಂದಪ್ಪ ಗೌಡರ ಮೇಲೆ ಪ್ರೆಷರ್ ಬೀಳುತ್ತೆ, ಅವ್ರು ಕೋರ್ಟ್ಗೆ ಹೋಗ್ತಾರೆ ಸಿಬಿಐಗೆ, ಜನ ಪ್ರೆಷರ್ ಹಾಕ್ತಾರೆ, ಅವ್ರು ಹೋಗ್ತಿದ್ದಾರೆ, ನೀವ್ಯಾಕೆ ಹೋಗಲ್ರಿ, ನೀವ್ಯಾಕೆ ಹೋಗಲ್ರಿ ಅಂತ ಕೇಳಿದಾಗ ಚಂದಪ್ಪ ಗೌಡರು ಮತ್ತೆ ಸಿಬಿಐ ಕೋರ್ಟ್ಗೆ ಹೋಗ್ತಾರೆ. ಸಿಬಿಐ ಕೋರ್ಟ್ಗೆ ಹೋಗಿ ಏನ್ ಕೇಳ್ತಾರೆ ಇವರು? ನೋಡಿ, ಸಂತೋಷ್ ರಾವ್ನನ್ನ ಹೊರಗಿಟ್ಟು ನೀವು ಮತ್ತೆ ಮರು ತನಿಖೆ ಮಾಡಿ ಅಂತ. ಚಾರ್ಜ್ ಶೀಟ್ ನಲ್ಲಿರುವ ಏಕೈಕ ಆರೋಪಿ ಸಂತೋಷ್ ರಾವ್, ಹೆಂಗ ಅವನನ್ನು ಹೊರಗಡೆ ಇಟ್ಟು ಮಾಡ್ಲಿಕ್ಕಾಗತ್ತೆ?
ನಾವು 3 ಜನದ ಹೆಸರು ಹೇಳ್ತೀವಿ, ಅವ್ರದ್ದು ಆಲ್ರೆಡಿ ಆಯ್ತಲ್ಲ, ಅವ್ರದ್ದು ಮುಗ್ದಿದೆಯಲ್ಲ, ಹಾಗಾಗಿ ಅದು ರಿಜೆಕ್ಟ್ ಆಯ್ತು. ಆಮೇಲಿದ್ದ ಆಪ್ಷನ್ ಏನು? ಇವರು ಜೇಬ್ನಲ್ಲಿದ್ದಂತಹ ಸಾಕ್ಷಿಗಳು, ಇವರ ಮೊಬೈಲ್ನಲ್ಲಿ ದೆಹಲಿಯ ಪೊಲೀಸರು ದಂಗಾಗಿ ಹೋದಂತಹ ವಿಡಿಯೋಗಳು, ಇವರು 3-3 ನಿಮಿಷದ ವಿಡಿಯೋ ಬಿಟ್ರೆ ಇವರು ಇಡೀ ಫ್ಯಾಮಿಲಿ ಜೈಲಿಗೆ ಹೋಗುತ್ತೆ ಅಂತ ಹೇಳಿದ್ರಲ್ಲ ಆ ವಿಡಿಯೋ, ಹೊತ್ತುಕೊಂಡು ಹೋದವರನ್ನ ನೋಡಿದವರಿದ್ದಾರೆ ಅಂದ್ರಲ್ಲ ಅವ್ರನ್ನ ಕರ್ಕೊಂಡ್ ಬರೋದು, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಕುಸುಮಾವತಿ ಅವ್ರು ಏನ್ ಮಾಡ್ಬೇಕಾಗಿತ್ತು? ಸುಪ್ರೀಂ ಕೋರ್ಟ್ ಹೋಗ್ಬೇಕಾಗಿತ್ತು. ಹೋಗಲ್ಲ ಅಂತಾರೆ. ಯಾವ ಸಿಬಿಐ, ಯಾವ ಹೈಕೋರ್ಟ್ ಇಲ್ಲಿಯ ತನಕ ಆದೇಶವನ್ನು ಕೊಟ್ಟಿದೆಯೋ ಮತ್ತೆ ಅಲ್ಲಿಗೆ ಬರ್ತೀವಿ, SIT ಮಾಡ್ಲಿ ಅಂತಾರೆ. SIT ತುಂಬಾ ಸ್ಪಷ್ಟವಾಗಿ ಹೇಳಿದೆ, Soujanya Case ಹೊರತುಪಡಿಸಿ ಅಂತ. ಬಟ್ ಬಿಡಲ್ಲ ಇವರು. ಏನಕ್ಕೆ ಹೋಗಲ್ಲ ಕೋರ್ಟಿಗೆ ಅನ್ನೋದೇ ನಮ್ಮ ಪ್ರಶ್ನೆ ಇವತ್ತಿನವರೆಗೂ. ಆಮೇಲೆ ನಾವ್ ಯಾವತ್ತೂ ಸಹಿತ Dharmasthala ದ ಪರವಾಗಿ ಮಾತಾಡ್ತಾ ಇರುವ ಯಾರಾದ್ರೂ ಒಬ್ರು ಇಲ್ಲಿಯ ತನಕ ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅಂತ ಹೇಳಿದ್ದನ್ನು ತೋರಿಸ್ಬಿಟ್ರೆ ನೀವು ಹೇಳಿದ್ದನ್ನು ಕೇಳ್ತೀವಿ ನಾವು. ನಮಗೂ ಇರೋ ಉದ್ದೇಶ ಸೌಜನ್ಯಗೆ ನ್ಯಾಯ ಸಿಗಬೇಕು, ಸಿಗಲೇಬೇಕು. ಆದ್ರೆ ಅವರ ಪರ ಅಂತ ಹೇಳ್ಕೊಳ್ತಾ ಯಾರ್ಯಾರಿದಾರೋ ಅವರಿಂದಲೇ ಅವಳಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ನಮ್ ಬೇಜಾರಷ್ಟೇ. AI video ಬಂದ ಮಾತ್ರಕ್ಕೆ ಜನ ಅದನ್ನ ನೋಡಿ ಜನರ ಬೆದರಿನ ಮೇಲೆ ಪ್ರಭಾವ ಬೀರ್ಬೋದು ಅಷ್ಟೇ ಬಿಟ್ರೆ ಅದು ನ್ಯಾಯಾಲಯದ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಆಗೋದಿಲ್ಲ.
ಸರಿ, ನನ್ನ